ಆನಂದಪುರ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದ ಹಾನಿಗೊಳಗಾದ ಪ್ರದೇಶಗಳಿಗೆ ಸಾಗರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರವರ ಸೂಚನೆಯ ಮೇರೆಗೆ ಅವರ ಆಪ್ತ ಸಹಾಯಕ ಶ್ರೀನಿವಾಸ ಮೂರ್ತಿ ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಸ್ಥಳ ವೀಕ್ಷಿಸಿದರು. ಆನಂದಪುರ ಸಮೀಪದ ಸುಳುಗೋಡು, ಸಿದ್ದೇಶ್ವರ ಕಾಲೋನಿ, ಮುಂಬಾಳು, ಜೇಡಿಸರ, ತಾವರೆಹಳ್ಳಿ, ಅಡೂರು ಭಾಗದ ಹಲವು ಪ್ರದೇಶಗಳಲ್ಲಿ ಭಾರೀ ಮಳೆಯಿಂದ ಗದ್ದೆಯಲ್ಲಿ ನಾಟಿ ಮಾಡಿದ ಸಸಿಗಳೆಲ್ಲ ಕೊಚ್ಚಿ ಹೋಗಿದ್ದು ಗದ್ದೆಯ ಮೇಲೆ ರಾಶಿ ರಾಶಿ ಮರಳು ಬಿದ್ದಿದೆ. ಹಾಗೆ ಈ ಭಾಗದಲ್ಲಿ ಅನಾಹುತ ಆದಂಥ ಹಲವು ಪ್ರದೇಶಗಳಿಗೆ ಶ್ರೀನಿವಾಸ ಮೂರ್ತಿ ವಿವಿಧ ಇಲಾಖೆಯ ಅಧಿಕಾರಿಗಳೊಡನೆ ಸಂಪರ್ಕ ಪಡೆದು ಸಮೀಕ್ಷೆಯನ್ನು ನಡೆಸಿದರು.
ನೀರು ಬರೋ ಜಾಗ ಇದು.
ತಾವರೆಹಳ್ಳಿ ಗ್ರಾಮದ ನಿವಾಸಿ ಕುಮಾರಸ್ವಾಮಿ ಮಾತನಾಡಿದ್ದು ಹೀಗೆ.
ನೀರು ಬರೋ ಜಾಗ ಇದು.
ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ನೀಡಿ ಮಾತನಾಡಿದ ಶ್ರೀನಿವಾಸ ಮೂರ್ತಿ,
ಮತ್ತು ಮುಂಬಾಳು, ಸುಳುಗೋಡು, ಜೇಡಿಸರ, ತಾವರೆಹಳ್ಳಿ, ಇದು ಅಡೂರು, ಮೂರು ಭಾಗದಲ್ಲಿ. ಮುಂಬಾಳಲ್ಲಿ ತುಂಬ ಡ್ಯಾಮೇಜ್ ಆಗಿದೆ. ಸಾಹೇಬರು ಸೂಚನೆ ಮೇರೆಗೆ ರಾತ್ರಿ ಫೋನ್ ಮಾಡಿ ಹೇಳಿದರು. ಅವ್ರ ಸೂಚನೆ ಮೇರೆಗೆ ಎಲ್ಲೆಲ್ಲಿ ಹಾನಿಯಾಗಿದೆ ಪ್ರದೇಶಕ್ಕೆ ಭೇಟಿ ಕೊಟ್ಟು, ಮತ್ತು ಅಧಿಕಾರಿಗಳು ಎಲ್ಲ ಬಂದಿದ್ದಾರೆ. ಕಂದಾಯ ಅಧಿಕಾರಿಗಳು ಬಂದಿದ್ದಾರೆ, PDO, ಪಂಚಾಯಿತಿ ಇಲಾಖೆಯಿಂದ, ಆಮೇಲೆ ಇವರು ಕೃಷಿ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರು, ಮತ್ತು ಇನ್ಯಾವ ಇಲಾಖೆ, ZP ಇಲಾಖೆಯವರು ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಹಾನಿಯಾಗಿದ್ದ ಪ್ರದೇಶಗಳಿಗೆ ಅವರಿಗೆ ಇದನ್ನು RTC ಮತ್ತು ಬೇರೆ ಬೇರೆ ದಾಖಲಾತಿಗಳನ್ನು ತಂದುಬಿಟ್ಟು ಪರಿಹಾರಕ್ಕೆ ಅರ್ಜಿ ಸಲ್ಲಿಸೋ ಬಗ್ಗೆ ಕ್ರಮ ಹೇಳಿದ್ದಾರೆ. ಅದರಂತೆ ಅವರಿಗೆ ಪರಿಹಾರ ಕೊಡೋದ್ರ ಬಗ್ಗೆ ನಾವು ಸಾಹೇಬ್ರ ನಿರ್ದೇಶನ ಮೇರೆಗೆ ಸೂಚನೆ ನೀಡಿರ್ತೇವೆ.
ಎಷ್ಟು ನಷ್ಟ ಆಗಿದೆ ಸರ್?
ಅಂದಾಜು ಈಗ ನಾವು ಹೇಳಕ್ಕೆ ಬರಲ್ಲ. ಅಲ್ಲಿ ಒಂದು 100 ಎಕರೆ ಮೇಲೆ ಮುಂಬಾಳಲ್ಲಿ ಹಾನಿಯಾಗಿದೆ. ಆ 100 ಎಕರೆಗೆ ಏನು ಹಾನಿಯಾಗಬೇಕು ಅಧಿಕಾರಿಗಳು ಹೇಳ್ಬೇಕಾಗುತ್ತೆ. ನಾವು ಎಕ್ಸಾಕ್ಟಾಗಿ ನಾವು ಹೇಳೋಕ್ಕಾಗಲ್ಲ. ಸುಮಾರು ಹಾನಿಯಾಗಿದೆ, ತುಂಬ ಹಣ ಹಾನಿಯಾಗಿದೆ. ಮಳೆ ನೀರು ನಿನ್ನೆ ದಿನ ಏನು 4 ಗಂಟೆಯಿಂದ 5 ಗಂಟೆ 1 ಅವರ್ ಮಳೆ ಬಂತು. ಆ ಮಳೆಯಿಂದ ತುಂಬಾ ಹಾನಿಯಾಗಿದೆ. ಆ ಫ್ಲಡ್ಡಿಂದ ಇಡೀ ಗದ್ದೆ ಏನು ಯಾವುದೇ ಪರ್ಯಾಯ ಇದು ಸಿಗಲ್ಲ, ಅದು ಬೆಳೆ ಸಿಗಲ್ಲ, ಆ ಥರದ್ದಾಗಿದೆ. ಇದನ್ನು ಸಾಹೇಬರಿಗೆ, MLA ಸಾಹೇಬರಿಗೆ ಇವತ್ತಿನ ವರದಿಯನ್ನು ಕೊಡ್ತೇನೆ. ಕೊಟ್ಬಿಟ್ಟು ಅವರ ಸೂಚನೆ ಮೇರೆಗೆ ಏನಾಗಬೇಕು ಮುಂದಿನ ಕ್ರಮಕ್ಕೆ ನಾನು ಇದು ಮಾಡ್ತೇನೆ.
ಈಗಾಗಲೇ ತಾಲೂಕಲ್ಲಿ ಫ್ಲಡ್ಡಿಂದ ಎಷ್ಟು ಕೋಟಿಯ ಹಾನಿಯನ್ನು ಆಗಿರುವಂಥದ್ದು ಕಂಡು ಬಂದಿದೆ?
ಫ್ಲಡ್ಡಿಂದ ಮೇಜರಾಗಿ ಫ್ಲಡ್ಡಲ್ಲಿ ಮನೆ ಜಾಸ್ತಿ ಹಾಳಾಗಿದೆ. 100ಕ್ಕಿಂತ ಹೆಚ್ಚು ಮನೆ ಹಾನಿಯಾಗಿದೆ ಅಲ್ಲಿ ಸಾಗರ ತಾಲೂಕಲ್ಲಿ. ಫ್ಲಡ್ಡಿನಲ್ಲಿ ಹೆಗ್ಗೋಡು ಭಾಗದಲ್ಲಿ ತುಂಬ ಎಫೆಕ್ಟ್ ಆಗಿದೆ. ಈ ಹಳ್ಳ ಕೊರೆದಿರೋದು ಆ ಥರದ್ದು ಇವು ಹೆಗ್ಗೋಡು ಪಂಚಾಯತಿಯಲ್ಲಿ ಜಾಸ್ತಿ ಆಗಿದೆ. ಅದು ಬಿಟ್ಟರೆ.
ಹಾನಿಗೊಳಗಾದ ಪ್ರದೇಶಗಳ ಸಮೀಕ್ಷೆಯ ಸಂದರ್ಭದಲ್ಲಿ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೋಹನಕುಮಾರ್, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಚಂದ್ರಣ್ಣ ಕಲ್ಸೆ ಹಾಗೂ ಬಗರುಕುಂ ಸಮಿತಿ ಸದಸ್ಯರಾದ ರವಿಕುಮಾರ್ ಡಿಎನ್ ದಾಸಕೊಪ್ಪ, ಕೃಷಿ ಇಲಾಖೆಯ ಚಂದ್ರಶೇಖರ್, ತೋಟಗಾರಿಕೆ ಇಲಾಖೆಯ ವಿಶ್ವಾಸ್, ಜಿಲ್ಲಾ ಪಂಚಾಯತ್ ಶಿವಣ್ಣ ಎಡಬ್ಲ್ಇ ಹಾಗೂ ಬೆನಕೇಶ್, ಕಂದಾಯ ಇಲಾಖೆಯ ಕವಿರಾಜ್, ಮಂಜಾನಾಯ್ಕ್, ಪ್ರಮುಖರಾದ ಉಮೇಶ್ ಎನ್, ರಮಾನಂದ, ರಹಮತುಲ್ಲಾ, ಗಜೇಂದ್ರ, ಮಂಜುನಾಥ ದಾಸಕೊಪ್ಪ ಹಾಗೂ ಪಕ್ಷದ ಪ್ರಮುಖರು ಹಾಜರಿದ್ದರು.